ಅನಾಥ ಶವಗಳನ್ನ 3 ದಿನ, 6 ದಿನ, ಒಂದೊಂದು ಸರಿ ನೀವು 41 ದಿನಾನೂ ಕೂಡ KS Hegde medical ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ರಿ. ಆ ಫ್ರೀಸರ್ ಚಾರ್ಜ್ ಯಾರು ಕೊಟ್ರು? ದಯವಿಟ್ಟು ಅವ್ರಿಗೊಂದು ಝಡ್ ಸೆಕ್ಯೂರಿಟಿನೋ, ಝಡ್ ಪ್ಲಸ್ ಸೆಕ್ಯೂರಿಟಿನೋ, A to Z security ಆಗಿದೆ ಮಹಾಬಲ ಶೆಟ್ಟರ್ ಕೊಟ್ಬಿಟ್ರಿ. ಇಷ್ಟಕ್ಕೆ ಗಿರೀಶ್ ಮಟ್ಟಣ್ಣವರ್ ಅವರು ಮರ್ಡರ್ ಮಾಡ್ತಾರೆ ಅಂತ ಹೇಳಿದ್ರು. 15 ಅರ್ಥಪೂರ್ಣವಾದಂತಹ ಪ್ರಶ್ನೆಗಳನ್ನು ಕೇಳಿದ್ರು. ಒಂದೇ ಒಂದು ಉತ್ತರ ಕೂಡ ಮಹಾಬಲ ಶೆಟ್ಟರಿಂದ ಅಥವಾ ಆ ಟಿವಿ ಚಾನೆಲ್ನಲ್ಲಿ ಬಂದಿಲ್ಲ. ಅನಾಥ ಶವಗಳನ್ನ 3 ದಿನ, 6 ದಿನ, ಒಂದೊಂದು ಸರಿ ನೀವು 41 ದಿನಾನೂ ಕೂಡ KS Hegde medical ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ರಿ. ಆ ಫ್ರೀಸರ್ ಚಾರ್ಜ್ ಯಾರು ಕೊಟ್ರು? ಯಾಕಂದ್ರೆ ಒಂದು ಫ್ರೀಸರ್ ಒಂದು ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ ಫ್ರೀಸರ್ ಅಲ್ಲಿ ಇಟ್ಕೋಬೇಕಂತ ಇದ್ರೆ ಪ್ರತಿದಿನ ಕೂಡ 3,000 5,000, ಕೆಲವೊಂದ್ ಕಡೆ 10,000 ರೂಪಾಯಿ ಚಾರ್ಜ್ ಇದೆ. ಸೊ ಅನಾಥ ಶವದ್ದು ಯಾರು ಕೊಟ್ರು ಮಹಾಬಲ ಶೆಟ್ರೆ ಅಂತ ನಾವು ಕೇಳಿದ್ವಿ. ಅದಕ್ಕೆ ಯಾವುದೇ ರೀತಿಯಾದಂಥ ಉತ್ತರ ಬರಲಿಲ್ಲ. ಇದಕ್ಕೆ ಅವರು ಒಂದು ಟಿವಿ ಚಾನಲ್ಗೆ ಹೋಗಿ ಗಿರೀಶ್ ಮಟ್ಟಣ್ಣವರಿಂತ ನನ್ನ ಕೊಲೆ ಬೆದರಿಕೆ ಇದೆ, ನನ್ನ ಮರ್ಡರ್ ಮಾಡಿಬಿಡ್ತಾರೆ, ನನ್ನ ಫ್ಯಾಮಿಲಿನ ಮರ್ಡರ್ ಮಾಡಿಬಿಡ್ತಾರೆ ಬಾಲಿಶವಾಗಿ ಹೇಳಿದ್ರು. ಅದಕ್ಕೆ ನಾನು ಕೂಡ ರಿಕ್ವೆಸ್ಟ್ ಮಾಡಿಕೊಂಡೆ ದಕ್ಷಿಣ ಕನ್ನಡ ಜಿಲ್ಲಾ SP ಅವರಿಗೆ ಮತ್ತು ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ, ದಯವಿಟ್ಟು ಅವ್ರಿಗೊಂದು ಝಡ್ ಸೆಕ್ಯೂರಿಟಿನೋ, ಝಡ್ ಪ್ಲಸ್ ಸೆಕ್ಯೂರಿಟಿನೋ, A to Z security ಆಗಿದೆ ಮಹಾಬಲ ಶೆಟ್ಟರ್ ಕೊಟ್ಬಿಟ್ರಿ. ಯಾಕಂದ್ರೆ 70 ಈಗ ನಂತರ ಮಹಾಬಲ ಶೆಟ್ಟರು 70 ಪೋಸ್ಟ್ ಮಾರ್ಟಮ್ ಮಾಡಿದ್ರು, ಎಲ್ಲಿ ಹೂತು ಹಾಕಿದ್ರಿ? ಕೆಲವೊಂದಿಷ್ಟು ರಿಲೇಟೆಡ್ ಟು ಮೆಡಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ, ಪೋಸ್ಟ್ ಮಾರ್ಟಮ್ ಬಗ್ಗೆ, ಫ್ರೀಸರ್ನಲ್ಲಿ ಇಟ್ಟು ಯಾಕೆ ಇಟ್ಕೊಂಡ್ರಿ? 6 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯನ್ನು ಬಿಟ್ಟು 74 ಕಿಲೋಮೀಟರ್ ಇರ್ತಕ್ಕಂತಹ ಖಾಸಗಿ KS medical ಹಾಸ್ಪಿಟಲ್ಗೆ ಹೇಗೆ ತಗೊಂಡು ಹೋದ್ರು, ಯಾವ ಮಾನದಂಡದ ಮೇಲೆ ತಗೊಂಡ್ರು, ಅಷ್ಟೊಂದು ಎಕ್ಸ್ಪೆನ್ಸಿವ್ ಯಾರು ಕೊಟ್ಟರು ಅವ್ರಿಗೆ? ಸೊ ಈ ಥರ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೇಳಿದಾಗ KS medical hospital ಅವರು ಆ ಒಂದು RTIಗೆ ಉತ್ತರವನ್ನು ಕೊಟ್ಟಿದ್ದಾರೆ, ನಾವು ಉತ್ತರವನ್ನು ಕೊಡುವುದಿಲ್ಲ. ಅದಕ್ಕೆ ಒಂದಿಷ್ಟು ಸೈಟೇಷನ್ಸ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, self financing deemed universities do not come under RTI Act, Right to Information Act 2005, ನಮ್ಗೆ ಕೊಡಕ್ಕೆ ಬರೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಓಕೆ, ಆ ನಂತರ ಕೆಲವೊಂದಿಷ್ಟು ಸೈಟೇಷನ್ಸ್ ಕೂಡ ಕೊಟ್ಟಿದ್ದಾರೆ. ಮಣಿಪಾಲ್ ಯೂನಿವರ್ಸಿಟಿ ವರ್ಸಸ್ ದಕ್ಷಿಣ ಕನ್ನಡ ಏನದು 2009 ಒಂದು ಸೈಟೇಷನ್ಸ್ ಕೊಟ್ಟಿದ್ದಾರೆ ಅವರು. Manipal University versus SK Dogra in 2009 writ ಪಿಟಿಷನ್ನಲ್ಲಿ ಈ ನಮಗೆ ಕೊಡಬಾರದು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಸೊ ಇನ್ನೊಂದು ಸೈಟೇಷನ್ಸ್ ಕೊಡ್ತಾರೆ, Shri Savinaya Dakshina Kannada versus Nitte Universities Central Information Commission, ಇದರ ಪ್ರಕಾರ ನಾವು ಮಾಹಿತಿಯನ್ನು ಕೊಡಕ್ಕೆ ಬರೋದಿಲ್ಲ ಅಂತ ಅವರು ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ನಾನು KS medical ಆಸ್ಪತ್ರೆಗೆ ಎಲ್ಲ ಗೌರವಪೂರ್ವಕವಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಅಥವಾ ಕೆಲವೊಂದಿಷ್ಟು ನಮ್ಮ ಸಂಶಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ಆಸ್ಪತ್ರೆಯೇ, ನಿಮ್ಮ ಆಸ್ಪತ್ರೆಯೇ ತಪ್ಪೆಸಗಿತು ಅಂತ ನಾವು ಹೇಳಿಲ್ಲ.
ಆ ನಂತರ ಇಲ್ಲಿ RTI ಕಾರ್ಯಕರ್ತರು ಕೇಳಿದ್ದೇನಂತ ಹೇಳಿದ್ರೆ, ನಿಮ್ಮಲ್ಲಿ ಪೋಸ್ಟ್ ಮಾರ್ಟಮ್ ವರದಿ ಎಲ್ಲಿದೆ? ಅದು ಯಾರ್ದು? ಅನಾಥ ಶವಗಳದ್ದು. ಒಂದು ವೇಳೆ ವಾರಸುದಾರರು ಇದ್ರೆ ನಾವು ಕೆಳಗೆ ಬರಲ್ಲ, we don't have any locus standi, ಕೆಳಗೆ ಬರೋದಿಲ್ಲ. ಆದರೆ ಅನಾಥ ಶವಗಳದ್ದು ತಾವು ಹೇಳ್ತಾ ಇದ್ರಿ, ಈ ಏನೋ ನಮಗೆ ಇದು ಸೆಂಟ್ರಲ್ ಅಂದರೆ ಇನ್ಫಾರ್ಮೇಷನ್ ಪರ್ವ್ಯೂನಲ್ಲಿ ಬರೋದಿಲ್ಲ, ಮಾಹಿತಿ ಹಕ್ಕು ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತ ತಾವು ಹೇಳ್ತೀರಿ. ಆದರೆ ನೋಡಿ, ನೀವು ಕೊಟ್ಟಂಥ ಸೈಟೇಷನ್ಸ್ನಲ್ಲಿರುವಂಥ ಪ್ರಕರಣಗಳು ಅದರ ಸರ್ಕಮ್ಸ್ಟೆನ್ಸ್ ಬೇರೆ, ಈ ಸರ್ಕಮ್ಸ್ಟೆನ್ಸಸ್ಸೇ ಬೇರೆ. ಇಲ್ಲಿ ತಮ್ಮನ್ನು ಆರೋಪಿ ಸ್ಥಾನದಲ್ಲಿಟ್ಕೊಂಡು ಅಥವಾ ನಿಮ್ಮನ್ನು ಬ್ಲೇಮ್ ಮಾಡಬೇಕು ಅಂತ ಖಂಡಿತ ನಾವು ಈ ಮಾಹಿತಿಯನ್ನು ಆ ಮಾಹಿತಿ ಕಾರ್ಯಕರ್ತರು ಕೇಳಿಲ್ಲ. ಇಲ್ಲಿ ಒಂದು ಪರ್ಟಿಕ್ಯುಲರ್ ಪ್ಯಾಟರ್ನ್ ಗೋಚರ ಆಗ್ತಾ ಇದೆ. ಪ್ಯಾಟರ್ನ್ ಅಂತ ಹೇಳಿದರೆ, ಧರ್ಮಸ್ಥಳದಿಂದ ವ್ಯಾನಲ್ಲಿ ತೊಗೊಂಡು ಬರ್ತಾರೆ, ಆಂಬುಲೆನ್ಸ್ನಲ್ಲಿ ತೊಗೊಂಡು ಬರ್ತಾರೆ. ಬೆಳ್ತಂಗಡಿ ಆಸ್ಪತ್ರೆ ಅಂದರೆ ಧರ್ಮಸ್ಥಳ ಟು ಬೆಳ್ತಂಗಡಿ ಆಸ್ಪತ್ರೆ ಅಂದರೆ ವಿತಿನ್ 5 to 6 kilometre ಅಂದರೆ ಹೋಗ್ಬೇಕಾದ್ರೆ ಅವನು ಸತ್ತು ಹೋಗ್ಬಿಡ್ತಾನೆ ಆ ವ್ಯಕ್ತಿ, ಅಥವಾ ಅವನು ಅಥವಾ ಅವಳು ಸತ್ತು ಹೋಗ್ಬಿಡ್ತಾಳೆ. ಸೊ ನಾವು ಡೈರೆಕ್ಟಾಗಿ KS Hegde medical ಹಾಸ್ಪಿಟ್ಲ್ಗೆ ತಗೊಂಡು ಬರ್ತೀವಿ ಅಂತ ಸುಮಾರು ಉದಾಹರಣೆಗಳಿದೆ. ಹಾಗಿದ್ರೆ ಇಲ್ಲಿ ನಾನು ನಮ್ಮ ಪ್ರಶ್ನೆ ಮತ್ತು ಸಾರ್ವಜನಿಕವಾಗಿ ಸುಮಾರು ಜನ ಕೇಳ್ತಾ ಇದ್ದಾರೆ, ನಿಮಗೆ ಒಂದು ಮಾರಲ್ ಅಕೌಂಟಬಿಲಿಟಿ ಅನ್ನೋದಿರೋದಿಲ್ವಾ? ಇಷ್ಟು ಜನ ಸತ್ತಿದ್ದಾರೆ, ಇಷ್ಟು ಜನರದ ಪೋಸ್ಟ್ ಮಾರ್ಟಮ್ ಮಾಡಿದೀವಿ ಅಂತೇಳಿ ಸ್ವತಃ ಡಾಕ್ಟರ್ ಮಹಾಬಲ ಶೆಟ್ಟರು ಹೇಳಿದ್ದಾರೆ. 70 ಜನರದ ಪೋಸ್ಟ್ ಮಾರ್ಟಮ್, ಅದು ಯಾವಾಗ? ಇನ್ the year 2012 ಟೈಮ್ನಲ್ಲಿ, ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ 18 ವರ್ಷದಿಂದ ಅವರೇ ನಿಮ್ಮ ಅಂದ್ರೆ KS Hegde medical ಆಸ್ಪತ್ರೆ ಸ್ಟಾರ್ಟ್ ಆಗಿದ್ದು in the year 1999, if I am correct. 18 ವರ್ಷದಿಂದ ನಾನೇ ಕೆಲಸ ಮಾಡಿದ್ದೀನಿ ಅಂತೇಳಿ ಸ್ವತಃ ಮಹಾಬಲ ಶೆಟ್ಟರು ಹೇಳಿದ್ದಾರೆ. ಸೊ ಅನಾಥ ಶವದ್ದು ನಾವೇನು ನಿಮಗೆ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಧ್ಯಮದಲ್ಲಿ ವರದಿ ಮಾಡಿ ಅಂತ ಹೇಳಿಲ್ಲ. ಮಾಹಿತಿ ಹಕ್ಕಿನ ಕಾರ್ಯಕರ್ತರು ರಾಜ್ಕುಮಾರ್ ಅವರು ಮತ್ತು ಇನ್ನುಳಿದಂಥವ್ರು ಆ್ಯಂಡ್ ಅದರ್ಸ್ ಏನು ಕೇಳಿದ್ದಾರೆ ಅದು ನಮಗೆ ಕೊಡಿ ಅಧ್ಯಯನಕ್ಕೆ ಅಥವಾ ಕಾನೂನಿನ ಹೋರಾಟಕ್ಕೆ. ಯಾಕಂದ್ರೆ ಅವ್ರು ಯಾರು, ಹ್ಯಾಂಗ್ ಸತ್ರು, ಯಾಕೆ ಸತ್ರು, ಪೊಲೀಸರು ಹೇಳಿದ ನಿಜಾನ, ಎಲ್ಲವೂ ಕೂಡ ಸಂಶಯಾಸ್ಪದವಾಗಿಯೇ ಇದೆ. ಸೊ ಮಾರಲ್ ಒಂದು ಕನ್ವಿಕ್ಷನ್ ಇರೋದಿಲ್ವಾ? ಅದನ್ನು ಕೇಳಿದ್ದು. ಆ ನಂತರ ಈ ಎಲ್ಲ ಇದನ್ನು ಕೂಡ ಏನು ಆರೋಪ ಮಹಾಬಲ ಶೆಟ್ಟರು ಹೇಳಿದ್ದು, ಅದು ಬಹುಶಃ ಆಸ್ಪತ್ರೆಯ ಗಮನಕ್ಕೆ ಅವ್ರು ತಂದಿದಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಮೇ ಬಿ ತಮ್ಮ ಗಮನಕ್ಕೆ, ಆಸ್ಪತ್ರೆ ಗಮನಕ್ಕೆ ಬಾರದನೆ ಆಗಿರಲೂಬಹುದು. ಅದನ್ನ SIT ಅವರು ತನಿಖೆ ಮಾಡಬೇಕು.
ಇನ್ನೊಂದರಲ್ಲಿ ಹೇಳ್ತಾರೆ ಕೇಸ್ನಲ್ಲಿ, ಒಂದು ಡೆಡ್ ಬಾಡಿಯನ್ನ ಪ್ರೈವೇಟ್ ಕ್ರಿಮೇಟೋರಿಯಂ ಅಂದ್ರೆ ನಮ್ಮ ಖಾಸಗಿ ಏನು ಸ್ಮಶಾನ ಆ ಥರ ಇರ್ತದ ಗೊತ್ತಿಲ್ಲ ನಮಗೆ. ಒಂದು ಆಸ್ಪತ್ರೆಗೆ ಖಾಸಗಿ ಸ್ಮಶಾನ ಇರ್ತದ? ಹಾಗಂತ ವರದಿಯಲ್ಲಿನೇ, ಪಂಚಾಯಿತಿ ಕೊಟ್ಟಂತಹ ವರದಿಯಲ್ಲಿನೇ KS Hegde ಆಸ್ಪತ್ರೆಯ ಖಾಸಗಿ ಸ್ಮಶಾನದಲ್ಲಿ ಅಂತ ಹೇಳ್ತಾ ಇದ್ದಾರೆ ರೀ. ಹೇಗೆ ಅಲ್ಲಿ ಒಂದು ಖಾಸಗಿ ಸ್ಮಶಾನದಲ್ಲಿ ಶವಗಳನ್ನು ಹೂತು ಹಾಕೋದಕ್ಕೆ ಬರುತ್ತೆ? ಪ್ರತ್ಯೇಕ ಸಂವಿಧಾನ ಏನಾದರೂ ಇದೆಯಾ? ಅದನ್ನು ಕೇಳ್ತಾ ಇದ್ದೀವಿ ನಾವು. ಪ್ರತ್ಯೇಕ ಸಂವಿಧಾನ, ಪ್ರತ್ಯೇಕ ಕಾನೂನು, ಪ್ರತ್ಯೇಕ procedures for burial of unidentified dead bodies, ಅವುಗಳನ್ನ ಕೇಳ್ತಾ ಇದ್ದೀವಿ. ಬಟ್ ನೀವು ಇಲ್ಲ ಅಂತ ಹೇಳಿದ್ರೆ it's okay, will take it to the higher level. ನಾವು ಅದನ್ನ ಎಸ್ಕಲೇಟ್ ಮಾಡ್ತೀವಿ. ಈ ತಾವು ಮಾಹಿತಿ ಯಾಕಂತ ಹೇಳಿದ್ರೆ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಮ್ಗೆ ಯಾಕೆ ನೋಡಿ, ಮೊನ್ನೆ ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಒಂದು ಮಾಹಿತಿ ಸಿಕ್ಕಿದೆ ಏನಂತ ಹೇಳಿದ್ರೆ, ಪೊಲೀಸ್ ವರದಿಯಲ್ಲಿ ಹೇಳ್ತಾರೆ, ಇದು 16 ವರ್ಷದ ಬಾಲಕಿ, ನೋಟ್ ಮಾಡ್ಕೊಳ್ಳಿ, ಏಜ್ ನೋಟ್ ಮಾಡ್ಕೊಳ್ಳಿ, 16 ವರ್ಷದ ಬಾಲಕಿ. ಪೊಲೀಸರು UDR ನಲ್ಲಿ ಹೇಳ್ತಾರೆ, ಅದೇ ಧರ್ಮಸ್ಥಳದಲ್ಲೇ, ನಾನು ಹೊರಗಡೆ ಎಲ್ಲೂ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದಲ್ಲಿನೇ ಅಲ್ಲಿ ಬಂದಂತಹ ಭಕ್ತೆ ಶವ ಅಂದ್ರೆ ಡೆತ್ ಡ್ಯೂ ಟು ಪಾಯ್ಸನ್, ವಿಷ ಸೇವಿಸಿ ಸಾವು ಅಂತ ಪೊಲೀಸರು ಬರೀತಾರೆ UDR ನಲ್ಲಿ. ಬಟ್ ನಮಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ SIT ಅವರು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನು ತರಿಸಿದ್ದಾರೆ, ಅವ್ರಿಗೆ ಸಿಕ್ಕಿದೆ. ಅದರಲ್ಲಿದೆ, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ನೋ ಪಾಯ್ಸನ್ ಫೌಂಡ್ ಅಂತ ಬಂದಿದೆ, ಅಂದ್ರೆ ವಿಷ ಇಲ್ಲ ಅಂತ ಬಂದಿದೆ. ಏನಿದ್ರ ಅರ್ಥ? ಇಲ್ಲಿ ಏನು ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಒಂದು ಪ್ಯಾಟರ್ನ್ ಇದೆ ಅಲ್ಲಿ. ಅನೇಕ ವಿಷ ಸೇವಿಸಿ ಸಾವು, ಅಲ್ಲಿ ವಿಷದ ಬಾಟಲಿ ಇತ್ತು. ನೀವು ಬಂಗ್ಲೆ ಗುಡ್ಡೆಯಲ್ಲಿ ಕೂಡ ನೀವು ಕೇಳಿರ್ಬೋದು, ಅಲ್ಲಿ ವಿಷದ ಬಾಟಲಿ ಇತ್ತು. ಇವ್ರ ನ್ಯಾರೇಷನ್ ಅದು, ಈ ದೇವಸ್ಥಾನದ ಆಡಳಿತ ಮಂಡಳಿಯ ನ್ಯಾರೇಷನ್. ಅಲ್ಲಿ ಏನಿತ್ತು, ಬಾಟಲಿ ಇತ್ತು. ಅದನ್ನೇ TV ಚಾನೆಲ್ನವರು ಯಥಾವತ್ತಾಗಿ ಓದ್ತಾ ಇದ್ದಾರೆ, ಅಲ್ಲಿ ವಿಷದ ಬಾಟಲಿ ಇತ್ತು. ಇಲ್ಲಿಯೂ ಹೇಳ್ತಾರೆ ವಿಷ ಸೇವಿಸಿ ಸತ್ತಿದ್ದಾರೆ. ಆದರೆ ಪೋಸ್ಟ್ ಮಾರ್ಟಮ್, ನಾನು ಬರೀ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಪೋಸ್ಟ್ ಮಾರ್ಟಮ್ ವರದಿ ನೋಡಿದ್ರೆ ವಿಷ ಸೇವಿಸಿಲ್ಲ ಅಂತಾನೆ ಬರ್ತದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ. ಹಾಗಿದ್ರೆ ಇಲ್ಲಿ ಒಂದು ಪರ್ಟಿಕ್ಯುಲರ್ ಪ್ಯಾಟರ್ನ್ ಇದೆ. ಸತ್ತ ಮೇಲೆ ಅಂದ್ರೆ ಆ ಶವದ ಬಾಯಿಯಲ್ಲಿ ಇವರು ವಿಷವನ್ನು ಸುರಿತಾರೆ. ಯಾಕಂದ್ರೆ ಮೇಲ್ನೋಟಕ್ಕೆ ಕಾಣಬೇಕು, ಘಾಟು ಬರಬೇಕು, ವಿಷದ ಘಾಟು ಬರಬೇಕು. ನೋಡಿದವರಿಗೆ ಒಂದ್ ನಾಲ್ಕೈದು ಜನ ಸೇರಿರ್ತಾರೆ ಅಂತ, ವಿಷ ಕುಡಿದು ಸತ್ತಿರ್ತಾಳೆ. ಆ ಒಂದು ಸುತ್ತಮುತ್ತಲು ನೆರೆದಂತಹ ಜನಕ್ಕೆ ಆ ಒಂದು ಆ ಥರ ಒಂದು ಚಿತ್ರಣ ಬರಬೇಕು, ಆ ಥರ ಒಂದು ಪ್ಯಾಟರ್ನ್ ಕ್ರಿಯೇಟ್ ಗೊತ್ತಾಗತ್ತೆ, ಬಹಳ ಕ್ಲಿಯರ್ ಆಗಿದೆ. ಹಿಂಗಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ನಾವು ಕೇಳಿದ್ದು KS Hegde ಆಸ್ಪತ್ರೆಯವರು ನಿರಾಕರಿಸಿದ್ದಾರೆ. Will take it to the higher level.
ವಸ್ತುಸ್ಥಿತಿ ಇದು ಇರಬೇಕಾದ್ರೆ ಆ ನಂತರ ಮಹಾಬಲ ಶೆಟ್ಟರ್ನ ನಾವು ಅದನ್ನು ಏನಂತಾರೆ, we welcome your move. KS Hegde medical ಆಸ್ಪತ್ರೆಯ ಏನು ತಾವು ಬಹುಶಃ ನಮಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ from the last 2 to 3 months Mahabala ಶೆಟ್ಟರು ತಮ್ಮ ಇನ್ಸ್ಟಿಟ್ಯೂಟಿಗೆ ಬರ್ತಾ ಇಲ್ಲ ಅವರು. ನೀವಾಗೆ ಅವರನ್ನ ಹೊರಗಡೆ ಹಾಕಿದ್ರೆ we welcome that, ನಿಜವಾಗ್ಲೂ ಅದನ್ನು ಅಪ್ರಿಷಿಯೇಬಲ್. ಆದರೆ ಯಾವಾಗ ಮಹಾಬಲ ಶೆಟ್ಟರನ್ನ ನಿಮ್ಮ ಇನ್ಸ್ಟಿಟ್ಯೂಟಿಂದ ಆಚೆಗೆ ಹಾಕಿದ್ರು ಅಥವಾ ಅವರೇ ರಿಸೈನ್ ಮಾಡಿ ಹೋಗಿದ್ದಾರೆ, ಅವ್ರು ಹೇಳ್ತಾರೆ ನಾನು ರಿಸೈನ್ ಮಾಡಿದ್ದೀನಪ್ಪ, ನಾನು ಎಲ್ಲರಿಗೂ thanks ಹೇಳಿದ್ದೀನಿ, ಯಾಕಂದರೆ ಅದು ನೋಟ್ ನೋಡಿದ್ದೀನಿ ನಾವು ಅವ್ರ ಕಲೀಗ್ಸಿಗೆ, ಇಡೀ ಎಂಟೈರ್ ಡಿಪಾರ್ಟ್ಮೆಂಟಿಗೆ thanks ಹೇಳಿದೆ. ಯಾಕಂದರೆ ನೋಡಿ, ಯಾರಿಗೆ ಹೊರಗಡೆ ಹಾಕಿದ್ರೆ, ಯಾಕಂದರೆ ಇದು ಪ್ರೈವೇಟ್ ಖಾಸಗಿ ಇನ್ಸ್ಟಿಟ್ಯೂಟು, ಇಲ್ಲಿ ಯಾರಿಗೆ ಹೊರಗಡೆ ಹಾಕಿದ್ರು ಕೂಡ ಹೌದು ನನಗೆ ಒದ್ದು ಹೊರಗೆ ಹಾಕಿದ್ರು, ನನಗೆ ಉಗಿದು ಉಪ್ಪು ಹಾಕಿದ್ರು ಅಂತ ಯಾರೂ ಹೇಳಲ್ಲ. ಸರ್ಕಾರಿ ಗೌರ್ಮೆಂಟ್ ಹಾಸ್ಪಿಟಲ್ಲು DHO ಅಂತ ಹೇಳಿದ್ರೆ ಅವರು ಜಗಳ ತೆಗಿತಾರೆ, ನನಗೆ ಯಾಕೆ ಹೊರಗಡೆ ಹಾಕಿದ್ರಿ, ನಾನು ಕುರ್ಚಿ ಬಿಡಲ್ಲ. ನೀವು ನೋಡಿರ್ಬೋದು KMCಯಲ್ಲಿ ಅಥವಾ ಬೇರೆ ಬೇರೆ ಗೌರ್ಮೆಂಟ್ ಹಾಸ್ಪಿಟಲ್ಲಿ, ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ ಟ್ರಾನ್ಸ್ಫರ್ ಮಾಡಿದರೆ ನಾನು ಟ್ರಾನ್ಸ್ಫರ್ ಆಗೋದಿಲ್ಲ, ನಾನು ಇದೇ ಕುರ್ಚಿ ಗಟ್ಟಿಯಾಗಿ ಹಿಡ್ಕೊಂಡಿರ್ತೀನಿ ಅಂತ ಹಿಂಗೆ ಮಾಡ್ತಾರೆ. ಬಟ್ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ ಆಗಲಿ ಕಾಲೇಜ್ನಲ್ಲಿ ಆ ಥರ ಆಗೋದಿಲ್ಲ. ಎಸ್, ಹೊರಗಡೆ ಎಕ್ಸಿಟ್ ದಾರಿ ತೋರಿಸ್ತಾರೆ. ಅದಕ್ಕೆ ಅವರೆಲ್ಲರಿಗೂ ಅವ್ರಿಗೆ thanks, ನಿಮಗೆ thanks, ಎಲ್ಲರಿಗೂ thanks ಅಂತ ಹೇಳಿ ಒಂದು ಹೋಗಬೇಕಾದ್ರೆ ಒಂದು ಗುಡ್ ಬೈ ಹೇಳೋದಕ್ಕೆ ಒಂದು ಫಾರ್ಮಾಲಿಟೀಸ್ ಮಾಡಿ ಹೋಗಿದ್ದಾರೆ. ಅವರು ಎಕ್ಸಿಟ್ ಆಗಿದ್ದಾರೆ ಅಂತ ಹೇಳಿದರೆ ವೆರಿ ಸೀರಿಯಸ್ ಕ್ವಶನ್ ಬರ್ತದೆ. ಸೊ ಮೇಲ್ನೋಟಕ್ಕೆ ಅಕ್ರಮ ಸಾಬೀತು ಆಗಿದೆ. ಯಾರು ಅಕ್ರಮ ಮಾಡಿದ್ದಾರೆ? KS Hegde ಅವರು ಮಾಡಿದ್ದಾರೆ ಅಂತ ನಾವು ಖಂಡಿತ ಹೇಳಲ್ಲ, ಅದನ್ನು SIT ಅವರೇ ಹೇಳಬೇಕು. ನಿಮ್ಮ ಗಮನಕ್ಕಿಲ್ದೇ ಇವರೇನಾದರೂ ಮಾಡ್ತಾ ಇದ್ರಾ? ಮಹಾಬಲ ಶೆಟ್ಟರ್ ಏನಾದರೂ ಮಾಡ್ತಾ ಇದ್ರಾ? ಯಾಕಂತ ಹೇಳಿದರೆ ಅವ್ರನ್ನ ನೀವು ಅವರು ರಿಸೈನ್ ಕೊಟ್ಟರು ಬೇರೆ ಇದಕ್ಕೆ ಹೋದ್ರು ಅಂತ ಹೇಳಿದರೆ ಅಲ್ಲಿಗೆ ಮುಗಿಯೋದಿಲ್ಲ. There is something, ಒಂದು ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇದೆ ಅಲ್ಲಿ ಶವಗಳ ಕುರಿತಾದಂತಹ. ಮತ್ತು ನಾವು ಕೇಳಿದ್ವಲ್ಲ, ಯಾರಿಗೂ ಗೊತ್ತಾಗಲಾರ್ದೆ ಶವಗಳ ಇಷ್ಟೇ ಅಂತಿದ್ದೆ ನಾನು. ಇಷ್ಟಕ್ಕೆ ಗಿರೀಶ್ ಮಟ್ಟಣ್ಣವರು ಮರ್ಡರ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಮೀನಿಂಗ್ಲೆಸ್ ಕಮೆಂಟ್ಸ್ TV ಚಾನಲ್ಗೆ ಹೋಗಿ. ಸೊ ಏನೋ ನಡೀತಾ ಇದೆ, ಮೇಲ್ನೋಟಕ್ಕೆ ಸಾಬೀತಾಗಿದೆ. ನಾವು ಕೇಳೋದು, ಇಷ್ಟೊಂದೆಲ್ಲ ಇಟ್ಕೊಂಡು SIT ನಿಲ್ಲಿಸಬೇಕು. ಆನಂತರ ಷಡ್ಯಂತ್ರ, ಬುರುಡೆ ಗ್ಯಾಂಗು, ಅರ್ಥ ಆಗಲ್ವಾ ನೋಡೋರಿಗೆ? ನೋಡೋರ್ಗೆ ಅರ್ಥ ಆಗಲ್ವಾ? ಮಹಾಬಲ ಶೆಟ್ಟರ್ ಹೇಳ್ತಾರೆ, ನಾನು ಸಂತೋಷ್ ರಾವ್ ಎತ್ಕೊಂಡಿಲ್ಲ, ಸಂತೋಷ್ ರಾವ್ ಇವ್ರನ್ನ ಎತ್ಕೊಂಡಿದ್ದಂತೆ, ನನ್ನ ಎತ್ಕೊಂಡಿದ್ದ, ಮುದ್ದಾಡಿದ, ಅದಕ್ಕೆ ಸಂತೋಷ್ ರಾವ್ನೇ ಅತ್ಯಾಚಾರಿ. ಒಂದು ನಾನು ಹೇಳ್ತಾ ಇದ್ದೀನಿ, ಒಬ್ಬ FSL expert ಆಗಲಿ ಅಥವಾ ಡಾಕ್ಟರ್ಗಳಾಗಲಿ, FSL expert, ಇವರು FSL expert ಅಂತ ಇದ್ದಾರೆ, ಅವರು ಜಜ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಇವನೇ ಅಪರಾಧಿ, ಇವನು ಮಾಡಿದಾನೆ, ಇವನು ಮಾಡಿಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಅವ್ರದ್ದು ಏನ್ ಕೆಲಸ? ಕೇಳಿದಂತಹ ಪ್ರಶ್ನೆಗೆ, ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕೇಳಿದಂತಹ ಪ್ರಶ್ನೆಗೆ ಮ್ಯಾಚ್ ಆಗುತ್ತಾ, blood group of this person accused, blood group of victim match ಆಗುತ್ತಾ ಇಲ್ಲ ಅಂತ yes or no. DNA accused match ಆಗುತ್ತಾ, yes or no. Yes or no ಅನ್ನೋದ್ರಲ್ಲಿನೇ ಅವರು ಕೊಡಬೇಕಾಗತ್ತೆ ಹೊರತು ಇವನೇ ಮಾಡಿದ್ದ, ಅವನು ನನ್ನ ಎತ್ಕೊಂಡು ಬಿಟ್ಟ ಸಂತೋಷ್ ರಾವ್, ನನ್ನ ಮುದ್ದಾಡಿದ, ಅದರ ಸಲುವಾಗಿ ಅವನೇ ಮಾಡಿದ್ದ, ಅದು ಒಂದು ಖಾಸಗಿ ಚಾನೆಲ್ನಲ್ಲಿ ಹೋಗಿ ಹೇಳೋದಕ್ಕೆ ಬರೋದಿಲ್ಲ. ಇದು ಅವರ designation as a FSL expert, as a doctor, ಅದರ ದುರುಪಯೋಗ. They cannot give judgment. ಅದನ್ನ KS Hegde medical ಆಸ್ಪತ್ರೆಯ ಡಿಪಾರ್ಟ್ಮೆಂಟ್ ಹೆಡ್ ಆದಂತಹ ಒಂದು ಇಲಾಖೆ ಮುಖ್ಯಸ್ಥರಾದಂತಹ ಮಹಾಬಲ ಶೆಟ್ಟರು ಆ ದೊಡ್ಡ ಪ್ರಮಾದವನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಮಹಾಬಲ ಶೆಟ್ಟರು ಒಂದು ದೊಡ್ಡ ಕನೆಕ್ಟಿವಿಟಿಯನ್ನ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಸೌಜನ್ಯ ಪ್ರಕರಣದಲ್ಲಿನೂ ಕೂಡ ಸಂತೋಷ್ ರಾವ್ದು ಮೆಡಿಕಲ್ ಟೆಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಆಗುತ್ತೆ, ಬೆಳಿಗ್ಗೆ ಆಗುತ್ತೆ. ಅವನ ಮರ್ಮಾಂಗ ಏನೂ ಕೂಡ ಅಲ್ಲಿ ಗಾಯ ಇಲ್ಲ ಅಂತ ಹೇಳಿ ಡಾಕ್ಟರ್ ಉಸ್ಮಾನ್ ಆದಮ್ ಅವರು ಹೇಳ್ತಾರೆ, ಸರ್ಕಾರಿ ವೈದ್ಯರವರು. ಬೆಳಿಗ್ಗೆ ಅದನ್ನು ಹೇಳಿದ್ರೆ ಮಧ್ಯಾಹ್ನದವರೆಗೆ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ ಇದೇ KS medical ಆಸ್ಪತ್ರೆಯ ಇದೇ ಮಹಾಬಲ ಶೆಟ್ಟರು ಹೇಳ್ತಾರೆ, ವರದಿಯನ್ನ ಕೊಡ್ತಾರೆ, ಹೌದು ಅವನಿಗೆ ಗಾಯ ಆಗಿತ್ತು. ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ಗೆ ಎಕ್ಸ್ಪರ್ಟ್ ಹೇಳ್ತಾರೆ ಆಗಿಲ್ಲ ಅಂತ, ಇವ್ರು ಹೇಳ್ತಾರೆ ಆಗಿತ್ತು ಅಂತ ಹೇಳಿ. ಆ ನಂತರ ಪದೇ ಪದೇ ಆ ಪ್ರಕರಣದಲ್ಲಿ ಬಂದು ಸಂತೋಷ್ ರಾವ್ನಿಗೆ ಗಾಯ ಆಗಿತ್ತು, ನಾನು ಎಕ್ಸ್ಪರ್ಟು, ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ ಅಂತ ಅವಾಗ ಹೇಳ್ತಾರೆ. ಮತ್ತೆ ಈಗಲೂ ಕೂಡ ಆ ವಾದದಲ್ಲಿ ಇವರೇ ಬರ್ತಾರೆ. ಒನ್ಸ್ ಅಗೇನ್ ಈ ಶವ ಹೂತಿಟ್ಟ ಪ್ರಕರಣದಲ್ಲಿ ತಟ್ಟನೆ ಇವರೇ ಬರ್ತಾರೆ, ನಾನೇ ಹೂತಾಕ್ಸಿದೆ ಅಂತ ಹೇಳಿ. ಇವ್ರನ್ನ, ಈ ಆಡಳಿತ ಮಂಡಳಿಯವ್ರನ್ನ, ನಿಜವಾದ ಕೊಲೆಗಡಕರನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಶೀಲ್ಡ್ ಆಸ್ ಇವ್ರು ಬರ್ತಾರೆ. ಆನಂತರ ನೋಡಿ ಮಜಾ, ಇನ್ನೂ ಒಂದು, ಈಗ ಏನು ಇವ್ರು ಇಂತರ ಹೋದ್ರಲ್ಲ KS Hegde medical ಆಸ್ಪತ್ರೆ ಅಂತ, ಅವ್ರು ಇನ್ನೊಂದು ಇನ್ಸ್ಟಿಟ್ಯೂಟಿಗೆ ಹೋಗಿದ್ದಾರೆ. ಆ ಇನ್ಸ್ಟಿಟ್ಯೂಟ್ ಕೂಡ ಇದೇ ಧರ್ಮೋದ್ಯಮಿಗಳದ್ದೇ, ಇವರೇ ಫೈನಾನ್ಸ್ ಮಾಡಿದ್ದು, ಇವ್ರದೇ ಇದೇ ಧರ್ಮೋದ್ಯಮಿಗಳದ್ದೇ ಮ್ಯಾನೇಜ್ಮೆಂಟ್ ಇರುವಂತ ಇನ್ಸ್ಟಿಟ್ಯೂಟಿಗೆ ಇವ್ರನ್ನ ಮತ್ತೆ ಕಳಿಸಿದ್ದಾರೆ. ಸೊ ಬಹಳ ಕ್ಲಿಯರ್ ಆಗಿ ಇವರೇ ತೋರಿಸ್ಕೊಡ್ತಾ ಇದ್ದಾರೆ. ಸೌಜನ್ಯ ಪ್ರಕರಣದಲ್ಲಿ ಬಹಳ ಒಂದು ಸಂಚನ್ನ ಮಾಡಿ ಇವರು FSL expertise ಅನ್ನ ದುರುಪಯೋಗ ಪಡಿಸಿ ಬೇಕು ಅಂತಲೇ ಸಂತೋಷ್ ರಾವ್ ಅವರನ್ನ ಸಿಕ್ಕಿಸಿ ನಿಜವಾದ ಅಪರಾಧಿಗಳನ್ನ ರಕ್ಷಣೆ ಮಾಡಿದಂತ ಒಂದು ಒಳಸಂಚು ಇದೆ. ಆ ಒಳಸಂಚಿನಲ್ಲಿ ಇದೇ ಮಹಾಬಲ ಶೆಟ್ಟರು ಭಾಗಿಯಾಗಿದ್ದಾರೆ ಅನ್ನುವಂಥ ಅನೇಕ ಲಕ್ಷಣಗಳು ಕಂಡು ಬರುತ್ತೆ. ಇದನ್ನ SIT ಅವರು ಕಂಡು ಹಿಡಿಲೇಬೇಕು. ಸುಖ ಸುಮ್ಮನೆ ಈ ಎಲ್ಲರಿಗೂ ನೋಟಿಸ್ ಕೊಟ್ಟು ಗಂಟೆಗಟ್ಟಲೆ ಕುಡಿಸೋದು, ಇದನ್ನ ಮಾಡೋದು ಅದು ಅಲ್ಲ. ಇದನ್ನ ಕಂಡು ಹಿಡಿಬೇಕು, ಈ ಪ್ರಕರಣಗಳು ಪತ್ತೆ ಆಗಬೇಕು ಅನ್ನೋದು ನಮ್ಮ ಆಗ್ರಹ. ನಮಗೇನು ಯಾರ್ದು, ನಾವೇನು ಸ್ವತಃ ಮೇಲ್ ಬಿದ್ದು ಮಹಾಬಲ ಶೆಟ್ಟರ್ ಬಗ್ಗೆ ನಾವು ಕಮೆಂಟ್ ಮಾಡಿಲ್ಲ. ಯಾವಾಗ ಅವ್ರು ಹೋದ್ರು, TV ಚಾನಲ್ಗೆ ಹೋದ್ರು, ಆ TV ಚಾನಲ್ಗೂ ಕೂಡ ಒಂದು ಬದ್ಧತೆ ಅನ್ನೋದು ಇರಬೇಕಾಗತ್ತೆ. ಅವ್ರಿಗೆ ಯಾವ ಬದ್ಧತೆನೂ ಇಲ್ಲ. ದಿನ ಈಗ ನೋಡ್ತಾ ಇದ್ರಲ್ಲ, ರೋಲ್ ಕಾಲ್ ರಿಪಬ್ಲಿಕ್, ದಿನ ಒಬ್ಬೊಬ್ಬರು ಕರ್ಸೋದು, ಚೇರ್ ಮೇಲೆ ಕುಂದ್ರಸೋದಲ್ಲಿ ಸುಳ್ಳು ಹೇಳ್ಸೋದು. ಮಟ್ಟಣ್ಣವ್ರು ಏನಂತ ಹೇಳು, ಮಟ್ ಹಿಂಗೆ ಅವರೇ ಬರೆದು ಕೊಟ್ಟಿರ್ತಾರೆ, ಅವರೇ ಒಂದು ನ್ಯಾರೇಷನ್ ಬರೆದು ಕೊಟ್ಟಿರ್ತಾರೆ. ಮೊನ್ನೆ ಒಬ್ಬರನ್ನ ಯಾರನ್ನು ಕರೆಸಿದ್ರು, ಅದಕ್ಕಿಂತ ಮುನ್ನಿನ್ನ ಸುಳ್ಳು ಹೇಳೋ ಒಂದು ಶೋ. ಅದಕ್ಕೆ ನಾನು ಸಾರ್ವಜನಿಕರಿಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ಆ ರೋಲ್ ಕಾಲ್ ರಿಪಬ್ಲಿಕ್ಕು, ಆ ಚಿಪ್ ರಂಗಣ್ಣದ ಪಬ್ಲಿಕ್ ವಿರೋಧಿ, ಇನ್ನು ಏನದು ಆ ಸೆಕ್ಸ್ CD ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡುವಂಥ third class Rakesh Shetty TV channel, ಇನ್ನೂ ಯಾವುದದು ರಾತ್ರಿ ಹೊತ್ತು ಚರಂಡಿಯಲ್ಲಿ ಬಿತ್ಕೊಂಡು ಓಡಾಡ್ತಾರಲ್ಲ, ಯಾವ ಹೆಸರೇ ನೆನಪು, ಅಜಿತ್ ಜೈನ್ ಮಂಗಕ್ಕನವ್ರು, ದಯವಿಟ್ಟು ನೀವೇನು ಮಾಡಿ ಗೊತ್ತಾ, ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ. ಇಷ್ಟೊಂದು ಘಟನೆಗಳು ನಡೆದಿದೆ ಅಲ್ಲ ರೀ. ಈ TV ಚಾನೆಲ್ನವ್ರಿಗೆ ಎಸ್ ನಿಮಗೆ ಬದ್ಧತೆ ಇತ್ತಂತ ಹೇಳಿದರೆ, ನಾವೇನು ಮೇನ್ ಸ್ಟ್ರೀಮ್ ಎಂಟೈರ್ ಮೀಡಿಯಾಕ್ಕೆ ವಿರೋಧಿ ಅಲ್ಲ, ಆದರೆ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ ಅವ್ರಿಗೆ ಪ್ರಶ್ನೆಗಳನ್ನು? ಮಹಾಬಲ ಶೆಟ್ಟರ್ ನೋಡಿಪ್ಪ, ಈಗ KS medical hospital ಅಂತ ಎಕ್ಸಿಟ್ ಆದರು, ಪ್ರಶ್ನೆ ಮಾಡ್ರಿ. ನೀವೇ ಕರ್ಸ್ಕೊಂಡು ಕುಂದ್ರಿಸಿ, ಗಂಟೆಗಟ್ಟಲೆ ಕುಂದಿಸ್ಕೊಂಡು, ಮಟ್ಟಣ್ಣವ್ರು ನನಗೆ ಕೊಲೆ ಬೆದರಿಕೆ ಇದೆ. ಆ ನಂತರ ದಿನೂ ಡಿಟಾಕ್ಸ್ ದಿನೇಶ್ ಅವರು 15 ಅರ್ಥಪೂರ್ಣವಾದಂಥ ಪ್ರಶ್ನೆಗಳನ್ನು ಕೇಳಿದರು. ಒಂದೇ ಒಂದು ಉತ್ತರ ಕೂಡ ಮಹಾಬಲ ಶೆಟ್ಟರಿಂದ ಅಥವಾ ಆ TV ಚಾನಲ್ನಲ್ಲಿ ಬಂದಿಲ್ಲ. ಏನಿದರ ಅರ್ಥ? ದಿನ ಒಬ್ಬೊಬ್ಬರು ಕರೆಸೋದು, ಸುಳ್ಳು ಹೇಳ್ಸೋದು, ಕಳಿಸೋದು. ನಾವು ಫಾಲೋ ಅಪ್ ಮಾಡ್ತೀವಿ, ನಾವು ಸುಮ್ಮನೆ ಏನೋ ಹೇಳಿಬಿಡಲ್ಲ, ಫಾಲೋ ಅಪ್ ಮಾಡ್ತೀವಿ. ನಾವು ಹೇಳೋದು ಇವರೇನಾದರೂ ಆ ಒಳ, ಯಾಕಂದ್ರೆ ಅವ್ರು ಮಾತಾಡೋದ್ರಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇದೆ, ಕ್ಲಿಯರ್ ಆಗಿ ಕಾಣ್ತಾ ಇದೆ ಸೌಜನ್ಯ ಪ್ರಕರಣದಲ್ಲಿ ಯಾವ ರೀತಿ ಹಾಳು ಮಾಡಿದ್ರು ಇವರು ಅಂತೇಳಿ. ಆ ನೋವು ನಮಗಿದೆ, ಆ ಸಂಕಟ ಇದೆ, ಅದ್ರ ಸಲುವಾಗಿ ಕೇಳ್ತಾ ಇದ್ದೀವಿ, ತುಂಬಾ ಡೀಸೆಂಟ್ ಆಗಿ ಕೇಳ್ತಾ ಇದ್ದೀವಿ. ಇದಕ್ಕೆಲ್ಲ ಉತ್ತರ ಕೊಡ್ತೀರಾ? ನಾವು ಹೇಳೋದು SIT ಇದಕ್ಕೆ ತನಿಖೆ ಮಾಡ್ತದ, ತನಿಖೆ ಮುಖಾಂತರ ಉತ್ತರ ಕೊಡ್ತದ.
Suddi 18 ಸದಾ ನಿಮ್ಮೊಂದಿಗೆ.